So welcome back to the Roni YouTube channel guys. Guys, ಈಗ ಫೈನಲಿ ನಾನು ನನ್ನ ಹೆಂಡತಿಗೆ ಮೊದಲನೇ ವರ್ಷದ ಆ್ಯನಿವರ್ಸರಿ ಗಿಫ್ಟ್ನ ಕೊಡ್ತಾ ಇದ್ದೀನಿ. ಸೊ ಅವಳು ಅಂದ್ಕೊಂಡಿದ್ದಾಳೆ ಇದನ್ನು. ಸೊ ಯಾವುದೋ ಪ್ರಮೋಷನ್ ಬಂದಿರೋಂಥ ಚಾಕ್ಲೇಟ್ಸು ಅದು ಇದೊಂದು ಅಂದ್ಕೊಂಡಿದ್ದೆ. ಬಟ್ ಒಳಗೇನಿದೆ ಅಂತ ಅವಳಿಗೂ ಸಹ ಗೊತ್ತಿಲ್ಲ. ನಾನು ಮಾತು ಕೊಟ್ಟಿರಂಗೆ ನಾನು ಕೊಡುವಂಥ ಗಿಫ್ಟು ಅವಳು ಲೈಫ್ ಲಾಂಗ್ ಹಾಕೋಬೇಕು. ಸೊ ನಾನಿರೋ ತನಕ, ನಾನು ಇಲ್ಲ ಅಂದರೂ ಸಹ ಅವಳು ಈ ಗಿಫ್ಟ್ನ ವೇರ್ ಮಾಡ್ಕೊಂಡಿರಲೇಬೇಕು. ಆ ಥರ ಗಿಫ್ಟ್ನ ನಾನು ಅವಳಿಗೆ ಕೊಡ್ತಾ ಇದ್ದೀನಿ ಗೈಸ್, ಓಕೆನಾ?
ಓ
ಸೊ ಓಪನ್ this ಗೊತ್ತು ಹೆಂಗಿದೆ ಅಂತ ಹೇಳು. ಏ ಖಾಲಿ ಬಾಕ್ಸ್.
ಅದೇ ನಾನು ಹೇಳಿಲ್ವಾ, ಟೀ ಬೆಂಚು.
ಹ್ಞೂ ಹ್ಞೂ ಕೀ ಮಂಜು ಓಪನ್ ಮಾಡಿ
ಆಮೇಲೆ ರೋಸ್ ಇರುತ್ತೆ. ಓಪನ್ ಮಾಡಿದ ತಕ್ಷಣ
ನೋಡಿ ಹೆಂಗೈತೆ, ಚೆನ್ನಾಗೈತೆ ಬಾಕ್ಸು.
ಬಾಕ್ಸ್ ನೋಡಿದ್ರೆ ಏನೋ ಒಳಗಡೆ ಇದೆ ಅನಿಸ್ತಿದೆ. ತುಂಬ ಬೆಲೆ ಬೆಲೆ ಬಾಳೋ ಗಿಫ್ಟು.
ಹತ್ರ ಬಾ, ಹತ್ರ ಬಾ ಚಿನ್ನ. ಎಲ್ಲಿ ಓಪನ್ ಮಾಡ್ಬಿಡಿಲ್ಲ.
ಗೈಸ್, ಇದ್ರೊಳಗಡೆ ಏನಿದೆ ಅಂತ ಗೊತ್ತಿಲ್ಲ.
ಹ್ಞೂ
ಒಟ್ಟಿನಲ್ಲಿ ಇದೊಂದು Box, jewellery box.
box, jewellery box. ಆ ಜ್ಯುವೆಲ್ರಿ ಬಾಕ್ಸ್ ನನ್ನ ಫ್ರೆಂಡ್ ಹತ್ರ ಇಸ್ಕೊಂಬಂದಿರೋದು. ಹ್ಞೂ
ಗೊತ್ತಿಲ್ಲ ಇದ್ರೊಳಗಡೆ ಏನಿದೆ ಅಂತ.
ಹ್ಞೂ ಕೊಡ್ತೀನಿ, ಓಪನ್ ಮಾಡು ಮುದ್ದ.
ಓಪನ್ ಮಾಡೋಣ. ಏ ಏನಿದೆ ಏನಿದೆ ಏನಿಲ್ಲ, ಏನಿದೆ ಏನಿದೆ ಏನಿಲ್ಲ.
ಹಾಂ, ಓಪನ್ ಮಾಡಿ ನೋಡೋಣ ಏನಿದೆ ಅಂತ.
Ready, two three start.
One three start. ಹಾಂ, ಓಪನ್ ಮಾಡು ಮಾಡು.
Open ಮಾಡಲಾ? ಚೆನ್ನಾಗಿಲ್ಲ ಅಂದ್ರೆ ವಾಪಸ್ ಕೊಡು.
ಚೆನ್ನಾಗಿಲ್ಲ ಅಂದ್ರೆ ವಾಪಸ್ ಕೊಟ್ಬಿಡು. ನೀ ಚೆನ್ನಾಗಿಲ್ಲ ಅಂತ ಹೇಳೋದಿಲ್ಲ.
ವಾವ್, ಆರ್ಟಿಫಿಷಿಯಲ್
ಹಾಂ ಹಾಂ, ಆರ್ಟಿಫಿಷಿಯಲ್.
ಏನು ಆರ್ಟಿಫಿಷಿಯಲ್.
ಹ್ಞೂ, ಆರ್ಟಿಫಿಷಿಯಲ್ ಮುದ್ದು. ಹೆಂಗೆ?
ಇಷ್ಟು ನಾನು ಬಿಚ್ಚಿ ಮಡಗಿದ್ದೆ.
ಹ್ಞೂ
ಇಲ್ಲಿ ಕರಿಮಣಿ ಕೊಂಡಿಸ್ಕೊಂಡಿದ್ದೆ ನಾನು.
ಹಾಂ, ಅದು ಗ್ಯಾಪಲ್ಲಿ ಎತ್ಕೊಂಡ್ಬಿಟ್ಟು ಬಂದ್ಬಿಟ್ಟಿದ್ದೆ ನಾನು.
ಹಾಂ
ನಿನಗೆ ಗೊತ್ತಿಲ್ದಂಗೆ ಅದು ಹೆಂಗಿದ್ರು ನನ್ನ ಮನೆ ನಮ್ಮ ಮನೇಲಿ ಇತ್ತಲ್ಲ, ಸೊ ಅದನ್ನು ಎತ್ಕೊಂಡು ಹೋಗ್ಬಿಟ್ಟು ಈ ಥರ ಮಾಡಿಸ್ಕೊ ಬಂದಿದ್ದೀನಿ ಆರ್ಟಿಫಿಷಿಯಲ್.
ಹ್ಞೂ ನಾನು ಏನಕ್ಕೆ ಇದನ್ನು ಬಿಚ್ಚಿ ನಿಜ ಚಿನ್ನನ?
ಹ್ಞೂ, ನಿಜವಾಗ್ಲೂ.
ಹಾಂ, ವಾವ್, ಪರವಾಗಿದೆ.
ಇನ್ನೇನು ಮತ್ತೆ? ಬ ಅಲ್ಲಿ ಬಾಕ್ಸ್ ನೋಡಿದ್ರೆ ಗೊತ್ತಾಗಲ್ವ ನಿನಗೆ?
ಹಾಂ, ಗೊತ್ತಾಗುತ್ತೆ, ಬಾಕ್ಸ್ ಗೊತ್ತಾಗುತ್ತೆ.
ಹಾಂ, ಮತ್ತೆ
ನೀವು ನಂಗೆ ಚಿನ್ನ ಮಾಡಿಸ್ಕೊಂಡಿದ್ದೀರ ಆನಿವರ್ಸರಿಗೆ.
ಹ್ಞೂ, ಅಕ್ಷಯ ತೃತೀಯಾಗೆ ಆ್ಯನಿವರ್ಸರಿಗೂ ಮತ್ತು ಅಕ್ಷಯ ತೃತೀಯನೂ ಬತ್ತೈತಲ್ಲ, ಅದಕ್ಕೆ ಚಿನ್ನ ಇರಲಿ ಅಂತ ಅಂದ್ಕೊಂಡು ಒಂದು ಮೆಮೊರೇಬಲ್ ಆಗಿ.
ವಾವ್
ಯಾಕೆಂದರೆ ಆ್ಯಕ್ಚುಲಿ ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ನಾನು ಮತ್ತು ನಾವು ಮದುವೆ ಆಗಿದ್ದ ಹೊಸ್ರಲ್ಲಿ ನಾವೆಲ್ಲ ಇವ್ರ ಮನೆ ಫಂಕ್ಷನ್ಗೆ ಯಾವುದೋ ಹೋದಾಗ ಇವರ ಕ್ಯಾಶ್ಗಳಲ್ಲಿ ಸೊ ಆಲ್ಮೋಸ್ಟ್ ಎಲ್ಲರೂ ಹಾಕೊಂಡಿರೋದೇ ಗೋಲ್ಡ್ ಚೈನ್ಗಳು. ನನಗಲ್ಲಿ ತುಂಬ ಇನ್ಸಲ್ಟ್ ಆಗೋಯ್ತು ನನ್ನ ಹೆಂಡತಿ ಕರಿಮಣಿಲಿ ಇದ್ದಾಗ. ಅದಕ್ಕಾಗಿ ನಾನು ಡಿಸೈಡ್ ಮಾಡಿದೆ ಅವತ್ತೇ, ಸೊ ಕೊಡ್ಸೋಣ ಆದಷ್ಟು ಬೇಗ ಅಂತ ಅಂದ್ಕೊಂಡು. ಸೊ ಫೈನಲಿ ಅಂತೂ ಇಂತೂ ನನ್ನ ಹೆಂಡತಿಗೆ ಮಾಂಗಲ್ಯ ಸರ ಕೊಡ್ಸಿದ್ದೀನಿ.
ಗೈಸ್, ನನಗೆ ನಂಬಕ್ಕೆ ಆಗ್ತಿಲ್ಲ, ಖುಷಿನ ಹೆಂಗೆ ಹೇಳ್ಕೊಬೇಕಂತಾನೆ ಗೊತ್ತಾಗ್ತಿಲ್ಲ. ಒಟ್ನಲ್ಲಿ ನಾನು ಇಂಥ ಗಂಡನ ಪಡೆಯೋಕ್ಕೆ ನಿಜವಾಗ್ಲೂ
ಹ್ಞೂ
ಫುಲ್ ಪುಣ್ಯ ಮಾಡಿದ್ದೆ ಅಂತ ಇವಾಗ ಗೊತ್ತಾಗ್ತಿದೆ.
ಹಾಕೊಂಡು ನೋಡು.
ಆಗ ನಾನು ಹಾಕೊಳ್ಳೋದು ನೀವೇ ರೀ.
ನಾನು ಹಾಕ್ಕೊಂಡು ಹ್ಞೂ ಅದೆಲ್ಲ ಇಂಕ್ಲು ಅದೆಲ್ಲ ಹೇಳ್ಬಾರ್ದು ಕಮ್ಮದು, ಅದೆಲ್ಲ ಹೇಳ್ಬಾರ್ದು ಕಮ್ಮದು.
ಆಯಿತು, ಎಲ್ಲ ಸರಿಯಾಗಿದೆ. ಎಷ್ಟು ಗ್ರಾಮು ಏ ಹೇಳ್ರಿ, ಎಷ್ಟು ಗ್ರಾಮು?
ಸೀರೆ ಅದೆಲ್ಲ ಅದು ನೋಡಿದ್ರೆ ಅರ್ಥ ಆಗುತ್ತೆ ಅವ್ರಿಗೆ, ಕೆಲವೊಬ್ಬರಿಗೆ ಎಷ್ಟು ದಪ್ಪ ಇದೆ ಅಂತ ಅಲ್ಲ.
ನಿಜ ಎಕ್ಸ್ಪೆಕ್ಟೇಷನ್ ಮಾಡಿರಲಿಲ್ಲ, ಅನ್ಎಕ್ಸ್ಪೆಕ್ಟೇಷನ್ನು.
ಹ್ಞೂ ಹ್ಞೂ
ಮದುವೆ ಆದ ಪ್ರತಿ ಒಂದು ಹುಡುಗಿಗೂ ಅವಳದು ಏನು ಇಂಪಾರ್ಟೆಂಟೋ ಇಂಪಾರ್ಟೆಂಟ್ ಇಲ್ವೋ ಗೊತ್ತಿಲ್ಲ, ಕರಿಮಣಿಲಿದ್ರೂ ಚಿನ್ನದಲ್ಲಿದ್ರೂ ತಾಳಿನೇ ಇಂಪಾರ್ಟೆಂಟು.
ಒಂದು ವರ್ಷಕ್ಕೆ ಹ್ಞೂ
ಅಂದರೆ ತಾಳಿ ತಾಳಿ ಎರಡನೇ ಗಂಡನ ಪ್ರತಿರೂಪ ಅಲ್ವಾ?
ಹೌದು.
ಇಂದು ತಾಳಿ ನನ್ನ ಗಂಡ ಚಿನ್ನದಲ್ಲಿ ಮಾಡಿಸ್ಕೊಟ್ಟಿದ್ದಾರೆ ಅಂದರೆ ನನಗೆ ಒಂದು ಸ್ವಲ್ಪನೂ ಕ್ಲೂ ಕೊಡ್ದೇನೆ ಚಿನ್ನದಲ್ಲಿ ಮಾಡಿಸಿದ್ರೆ ಸೂಪರಾಗಿದೆ, ಇಷ್ಟ ಆಯಿತು, ಸಖತ್ತಾಗಿದೆ ರೀ.
ಹೆಂಗಿದೆ, ಇಷ್ಟ ಆಯ್ತಾ? ಹಾಂ, ಇಷ್ಟ ಆಯ್ತಾ? ಹ್ಞೂ ಹ್ಞೂ ವೇರ್ ಮಾಡ್ತೀನಿ.
Thank you, I love you. ಅದೇ ಏನು ಎಷ್ಟು ಗ್ರಾಮ್ ಇದೆ ಅಂತ ಅಂದರೆ
ಎಷ್ಟೊಂದು ಗ್ರಾಮ್ ಇದೆ ನಿಂಗೆ ಏನಕ್ಕೆ ಅದೆಲ್ಲ? ಅದೆಲ್ಲ ಆಫ್ಟರ್ ಕ್ಯಾಮ್ರಾ ಹೇಳ್ತೀನಿ.
ಒಂದು ಗ್ರಾಮ್.
ಒಂದು ಗ್ರಾಮ್ ಐತೆ ಬಿಡು, ತಲೆ ಕೆಡಿಸ್ಕೊಬೇಡ.
ಗೈಸ್ ಬನ್ನಿ ಇಲ್ಲಿ ಹತ್ರ. ಗೈಸ್ ನಿಜ ಚಿನ್ನನೇ, ಇಲ್ಲಿ ಹಾಲ್ ಮಾರ್ಕ್ ಇದೆ.
ಬಿಡೇ, ಅದೆಲ್ಲ ತೋರಿಸ್ಬಾರ್ದು, ಅದೆಲ್ಲ ತೋರಿಸ್ಬಾರ್ದು. ಗೈಸ್ ಫೈನಲಿ ನಾನು ಇವಾಗ ಇವಾಗ ಎಷ್ಟನೇ ಸಲ ಮದುವೆ ಆಗ್ತಿದ್ದೀನಿ?
ರೀ ನಂಗೆ ಗೊತ್ತಾಗ್ಬೇಕು ತಾನೇ ನನ್ನ ಗಂಡ ನಂಗೆ ಎಷ್ಟು ಗ್ರಾಮ್ ಮಾಡ್ಸಾಕ್ತಾರೆ ಅಂತ ಬೇರೆಯವ್ರು ಕೇಳ್ತಾ ಹೇಳ್ಬೇಕು ತಾನೆ.
ಎಷ್ಟೋ ಹಾಕ್ಸಿದೆ ಬಿಡು ನೀನು ಅದೆಲ್ಲ.
ಹೇಳ್ರಿ, ಅವ್ರಿಗೂ ಗೊತ್ತಾಗ್ಲಿ.
ಎಷ್ಟು
ಅವರು ನಮ್ಮ ಮನೆಯವ್ರು ಇದ್ದಂಗೆ ತಾನೆ, ಫ್ಯಾಮಿಲಿ ಇದ್ದಂಗೆ ತಾನೆ.
ಬೇಡ ಬಿಡು, ಅದೆಲ್ಲ ಇನ್ಕಮ್ ಟ್ಯಾಕ್ಸ್ ಐತದೆ ಆಮೇಲೆ.
ಹೇಳ್ರಿ.
ಫೈನಲಿ ನಾನು ಇವಾಗ ನನ್ನ ಹೆಂಡತಿಗೆ ಮಾಂಗಲ್ಯ ಸರ ಹಾಕ್ತಾ ಇದ್ದೀನಿ, ಓಕೆನಾ? ಇದು ಎಷ್ಟನೇ ಸಲ ಮದುವೆ ಮಾಡ್ಕೊತೀನಿ, ಎಷ್ಟೇ ಸಲ ನನಗೆ ಮಾಂಗಲ್ಯ ಸರ ಹಾಕ್ತಿರೋದು ಗೊತ್ತಾ?
ಎಷ್ಟು ಸಲ
ಆಲ್ಮೋಸ್ಟ್ ಒಂದು ಮೂರನೇ ಸಲ ಏನೋ ಆಗ್ತಿರೋದು ನನಗೆ.
ಅವ್ರದ್ದು ಒಂದು ಕರಿಮಣಿಲಿ ಒಂದು ಮಾಮೂಲಿ ತಾಳಿ, ಇನ್ನೊಂದು.
ಹಾಂ ಹ್ಞೂ ಇನ್ನೊಂದು ಏನೋ ಕಟ್ಟಾಗೋಗಿತ್ತು ಅಂದ್ಬಿಟ್ಟು ಮತ್ತೆ ರಿಟರ್ನ್ ಹಾಕಿದ್ದೆ ನಾನು. ಎಷ್ಟು ಸುಂದರವಾಗಿ ಕಾಣಿಸ್ತಿದ್ದಾರೆ. ಮಾಂಗಲ್ಯ ಸರ ಇದ್ರೇ ಒಂದು ಹೆಂಡ್ತಿಗೆ ಮತ್ತು ಒಂದು ಹೆಂಗ್ಸಿಗೆ ಲಕ್ಷಣ ಅಂತಾರಲ್ಲ, ಅಲ್ವಾ?
ಹೌದು ರೀ, ಯಾವಾಗಲೂ ಮಂಗಲ್ ಜೊತೆಲೇ ಇಟ್ಕೊಂಡಿರ್ತೀನಿ.
ಇನ್ನು ಮುಂದೆ ಅದನ್ನ ನೆಟ್ಟಿಗೆ ಮಾಂಗಲ್ಯ ಸರ ಹಾಕೊಂಡಿರು, ಎಲ್ಲ ಬಿಚ್ಚಿ ಬಿಚ್ಚಿ ಮಾಡ್ಬೇಡ. ಎಷ್ಟು ದಿನ ಬರೀ ಇಷ್ಟು ಇಷ್ಟು ದಿನ ಅಲ್ಲ, ಇಷ್ಟು ದಿನ ಬರೀ ಖಾಲಿ ಕತ್ತಲಿದ್ದು ಇದ್ದು ನೋಡಿ ನೋಡಿ ಸಾಕಾಗೋಗಿತ್ತು.
ನೀವು ಇಷ್ಟು ಇಷ್ಟು ಕಷ್ಟಪಟ್ಟು ದುಡ್ಡು
ಇನ್ನು ಮುಂದೆ ಲಕ್ಷಣವಾಗಿ ಮಾಂಗಲ್ಯ ಸರ ಇಟ್ಕೊಂಡು ಹಾಕೊಂಡಿರು ಯಾವಾಗಲೂ, ಆಯಿತಾ? ಹ್ಞೂ
ನೀವು ಇಷ್ಟೊಂದು ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿಕೊಟ್ಟಿದ್ದೀರ ಅಂತಂದರೆ ನಾನು ಹಾಕೊಂಡೇ ಇರ್ತೀನಿ.
ಹ್ಞೂ ಹಾಕೊಳ್ಳೇಬೇಕಲ್ವಾ?
ಸರಿ ಹೇಳ್ರಿ, ಎಲ್ಲರಿಗೂ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ, ನನಗೂ ಕ್ಯೂರಿಯಾಸಿಟಿ ಇದೆ.
ಏನು? ಹ್ಞೂ
ಈಗ ಚಿನ್ನ ಮಾಡಿಸ್ಕೊಂಡು ಬಂದು ಕೊಟ್ಟರು ಅಂತ ಖುಷಿ ಆಗುತ್ತೆ. ಮತ್ತು ಅದು ಎಷ್ಟು ಗ್ರಾಮ್ ಐತೆ, ಎಷ್ಟು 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 ಅನ್ನೋ ಕ್ಯೂರಿಯಾಸಿಟಿ ಇರುತ್ತೆ, ಹೇಳ್ರಿ.
ಹ್ಞೂ ಆ್ಯಕ್ಚುಲಿ ಇದು ಬಂದು ಫೈವ್ ಗ್ರಾಮ್ ಇದೆ, ಇದು ಮೂರು ಸೇರಿ ಫೈವ್ ಗ್ರಾಮ್ ಇದೆ, ಇದು ಬಂದು ತರ್ಟಿ ಗ್ರಾಮ್ಸ್ ಇದೆ ಗೈಸ್. ಟೋಟಲಿ ಒಂದು ತರ್ಟಿ ಫೈವ್ ಗ್ರಾಮ್ಸಲ್ಲಿ ರೆಡಿ ಆಗಿದೆ ಗೈಸ್ ಇದು. ಅದು ಆ್ಯಕ್ಚುಲಿ ಇವಾಗ ಇವಾಗಿನ ರೈಟ್ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಏಪ್ರಿಲಲ್ಲಿ ಇರುವಂಥ ರೈಟ್ಗೆ ಎಷ್ಟಾಗಿದೆ ಅಂತ ನೀವೇ ಅರ್ಥ ಮಾಡ್ಕೋಬೋದು. ಏನು ಮಾಡೋಕ್ಕಾಗಲ್ಲ ಗೈಸ್, ನನ್ನ ಹೆಂಡತಿ ಕರಿ ಮನೇಲಿ ಇದ್ದು ಇದ್ದು ಬೇಜಾರಾಗೋಗಿತ್ತು ನನಗೂ. ನೋಡಿ ಇವಾಗ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದ್ದಾರೆ ಅಲ್ಲ?
Thank you, ಬಹುತ್ ಅಚ್ಚಾ ಹೇ.
ಇಷ್ಟ ಆಯ್ತಾ? ಬಹುತ್ ಅಚ್ಚಾ ಹೇ ಗೈಸ್. ಓಕೆ, ಇವಾಗ ಬನ್ನಿ ಎಲ್ಲರೂ ಸೇರಿ ಊಟ ಮಾಡೋಣ. ಓಕೆ
ಎಲ್ಲರೂ ಎಲ್ಲರೂ ಈಗ ಹೆಂಗೆ ಅನ್ಸುತ್ತೆ, ಎಲ್ಲರೂ ಒಂದು ಕೇಕ್ ತಿನ್ಸ್ಕೊಂಡು ಬರೋಣ ಬನ್ನಿ, ಮತ್ತೆ ಅವ್ರಿಗೆ ಏನು ಅನ್ಸುತ್ತೆ ಅಂತ ಕೇಳೋಣ ಬನ್ನಿ.
ಹ್ಞೂ ಗೈಸ್, ನಮ್ಮ ಮತ್ತೆ ನಮ್ಮ ಮನೆ ನಮ್ಮ ಮನೆಗೆ ಬಂದಿದ್ದಾರೆ ಇವತ್ತು ಆ್ಯನಿವರ್ಸರಿ ಅಂದ್ಬಿಟ್ಟು.
ಸಿಂಪಲ್ ಡಿಂಪಲ್ ಸಿಂಪಲ್ ಡಿಂಪಲ್ ಫಸ್ಟ್ ಇದು
ಹ್ಞೂ ಒಂದೇ ಪೀಸಲ್ಲಿ ಕೇಕ್ ತಂದ್ಬಿಟ್ಟಿದ್ದೀನಿ ಅಂತ ಬೇಜಾರು ಮಾಡ್ಕೊಂಬಿಡಿ. ಇದಕ್ಕೆ ಎಲ್ಲ ಎಲ್ಲ ಇದಕ್ಕೆ ಇನ್ವೆಸ್ಟ್ ಮಾಡಿಬಿಟ್ಟೆ.
ಅದು ವೀಡಿಯೋ ಕಣಮ್ಮ, ಫೋಟೋ.
ಹ್ಞೂ ಬೇಕಾದ್ರೆ ಅಲ್ಲಿಗೂ ಕ್ಲಿಕ್ ಮಾಡ್ಕೊಬೋದು ಬೇಕಿದ್ರೆ, ಅದಕ್ಕೇನಿಲ್ಲ.
ಆ ತಿನ್ಸಿ ತಿನ್ಸಿ cake. Thank you so much.
ಹ್ಞೂ
ಬೆಕ್ಕಾಗಿರೋಗೆ
ತಗೋ ಆಯ್ತು ಒಂಚೂರು, ತಗೋ
ಬೇಡ
ಅದು ದೊಡ್ಡ ಪೀಸ್ ಹಾಕಿ, ಓ ಇದು ದೊಡ್ಡ
ಆಯ್ತು,
ಬೇಡ.
ಪೀಸ್ ಹಾಕಿ.
ತಂದಿದ್ದೆ ನಾವು, ನಮಗೆ ಸ್ವಲ್ಪ ಕೊಡ್ತಾಳೆ.
ತಗೋ ಆಯ್ತು.
ಓಕೆ.
ಏನ್ ಅನ್ಸ್ತಮ್ಮ
ತುಂಬ ಖುಷಿ ಆಯಿತು.
ಹ್ಞೂ
ಕೇಕು ಎಷ್ಟು ತಗೊಂಡು ನಾವು ಕಟ್ ಮಾಡಿದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನೀವಿಬ್ರು ಹೆಂಗೆ ಹೊಂದಾಣಿಕೆ ಹೆಂಗೆ ಇದ್ದೀರಾ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ.
ಏನ್ಪಾ
ಹೀಗೆ ಯಾವಾಗಲೂ ಸುಖವಾಗಿ ಖುಷಿ ಖುಷಿಯಾಗಿರಿ.
ನಿಂಗೇನ್ ಅನ್ಸ್ತೆ?
ಈಗ ಕೇಕ್ ಕೊಟ್ಟಲ್ಲ, ತುಂಬಾ ಖುಷಿ ಆಯ್ತು. ಹ್ಯಾಪಿ.
ಇವಳಿಗೆ ಕೇಕ್ ಕೊಟ್ಟಿರೋದು ಇಷ್ಟ ಆಗಿಲ್ಲ ಗೈಸ್. ನನ್ನ ಗಂಡನ ಥರ ಗಂಡ ಸಿಕ್ಲಿ ಅಂತ ಇವಳು ವ್ರತ ಮಾಡ್ತಿದ್ದಾಳೆ,
ಹೌದು ಹೌದು, ವ್ರತ ಮಾಡ್ತಾ ಇದ್ದೀನಿ.
ಅವಳಿಗೆ ಅವಳಿಗೆ ಯಾವ ಕ್ಯಾಮ್ರಾ ಆಫ್ ಹಾಕಿ ಕೇಕ್ ಸಿಗುತ್ತೋ ಅಂತ ಕಾಯ್ತಿದ್ದಾಳೆ ಅವಳು.
ಕಾಯ್ತಿದ್ದಾಳೆ.
ಗೈಸ್, ಇವಳು ಯಾರು ಅಂತ ನಿಮ್ಗೆ ಗೊತ್ತಾ? ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಹಾ, ಮಾಡಿ ಮಾಡಿ, ಕಮೆಂಟ್ ಮಾಡಿ. ಪ್ರೀತಿ ತಂಗಿ ನಾನು.
ಅಲ್ಲಿ ಗೈಸ್, ಇವಾಗ ನಮ್ಮ ಪಾಪಕ್ಕೆ ತಿನ್ನಿಸ್ತೀನಿ ನಾನು ನಮ್ಮ ಆ್ಯನಿವರ್ಸರಿ ಕೇಕು.
ಓಕೆ. ಹ್ಞೂ
ಹ್ಯಾಪಿ ಆ್ಯನಿವರ್ಸರಿ ಅಪ್ಪ ಅಮ್ಮ. Thank you ಕೃಷಿ ಕಂದ.
ಅವಳದು ನೀನೇ ತಿನ್ಕೊಂಡಿಲ್ಲ ಅದೇ ಎಂತಂತೆ ನೀನು. ಹಾಂ ಎಸ್ ಓಕೆ ಕಮ let's go. ಇವಾಗ ಟೈಮ್ ಆಯಿತು, ಆಲ್ಮೋಸ್ಟ್ ಟೈಮ್ ಎಷ್ಟು ಗೊತ್ತಾ ಇವಾಗ ನೋಡಿರಿ, ಹತ್ತುವರೆ ಆಗಿದೆ. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಸಹ ಊಟ ಎಲ್ಲ ರೆಡಿ ಆಗಿದೆ, ಮಟನ್ ಸಾರು ರೆಡಿ ಆಗಿದೆ. ಏನಿಲ್ಲ, ಸೊ ಒಂದ್ಸಲ ಅನ್ನ ಮಾಡ್ಬಿಟ್ಟು ಕೂಗಿಸ್ಬಿಡೋದು ಅಷ್ಟೇ ಕೆಲಸ ಇವಾಗ ಅಲ್ಲ ಮತ್ತೆ.
ಗೈಸ್, ನನಗೊಂದು ಫುಲ್ ಖುಷಿ ಆಯಿತು. ಕಣ್ಣೀರು ಬಂದು ಜಸ್ಟ್ ಕಂಟ್ರೋಲ್ ಮಾಡ್ಕೊಂಡಿರ್ತೀನಿ ಅದು.
ಹೌದಾ? ನೋಡಿ ನೋಡಿ ನನ್ನ ನೋಡಿ ನೋಡಿ ನಾನು ಹೇಳಿಲ್ವಾ ನಾನು ಹೇಳಿಲ್ವಾ ನಾನು ಹೇಳಿಲ್ವಾ ನಾನು ಹೇಳಿಲ್ವಾ?
ರೀ, ನನ್ನ ಫೀಲಿಂಗ್ಸ್ಗೆ ಫಸ್ಟ್ ವ್ಯಾಲ್ಯೂ ಕೊಡಿ ನೀವು.
ಹೇಳು ಹೇಳು ಹೇಳು.
ಹಾಂ, ಇಷ್ಟ ಆಯಿತು, ಖುಷಿ ಆಯಿತು.
ಹ್ಞೂ
ಬೇಜಾರು ಮಾಡ್ಕೊಂಡಿದ್ದೆ ನಂಗೆ ಸೀರೆ ಕೊಡಿಸಿಲ್ಲ ಅಂತ.
ನೋಡಿ, ಸೀರೆಗಿಂತ ಹತ್ತರಷ್ಟು ಹತ್ತಲ್ಲಿ ನೂರಷ್ಟು ಕೊಡ್ಸಿದ್ದೀನಿ ನಿನಗೆ. ಹತ್ತು ಸಾವಿರ ರೂಪಾಯಿಗೆ ಆಟ ಹಿಡಿತಿದ್ದೆ ನೀನು.
ಪ್ಲೀಸ್, ಹಂಗಿದ್ರೆ ಆ ಸೀರೆ ಬೇಕು ಬೇಕು ಅಂತ ಇವಾಗ ಅನಿಸ್ತಿದೆ ಮತ್ತೆ.
ಸೀರೆ ಬೇಕಂತೆ ಸೀರೆ. ನೋಡಿ, ನಾನು ಸೀರೆ ಕೊಡ್ಸಿದ್ರು ಅವಳು ಈ ಥರ ಡ್ರೆಸ್ಗಳೇ ಜಾಸ್ತಿ ಹಾಕೋದು.
ಯಾರ್ಯಾರಿಗೆಲ್ಲ ಇದು.
ಸೊ ಅವಳಿಗೆ ಈ ಥರ ಡ್ರೆಸ್ಗಳೇ ತುಂಬ ಇಷ್ಟ ಆಗುತ್ತೆ. ಬಟ್ ನನಗೂ ಸಹ ಅವಳಿಗೆ ಇದೇ ಥರ ಡ್ರೆಸ್ ಇದ್ದರೆ ಇಷ್ಟ ಆಗುತ್ತೆ ಅಲ್ಲ ಮತ್ತೆ.
ಹೌದು ರೀ, thank you ರೀ, ಲವ್ you ರೀ.
ಹ್ಞೂ ಆಯಿತು ನಡೀರಿ, ಈಗ ಊಟ ಹಾಕು ನಡ್ರಿ.
ಈಗ ಫುಲ್ಲು ಏನಂತೀರ, ಮತ್ತೆ ಬ್ಯಾಕ್ ಟು ಹೋಮ್ ಅಂತ ಅಂದಂಗೆ ಮತ್ತೆ back to cost costume.
ಏನು? ಹ್ಞೂ ಹ್ಞೂ back to home costume. Okay, costume change.
ಜುಟ್ಟು ಎತ್ಕಟ್ಟು, watch ಬಿಚ್ಚು, ಮುಖ ತೊಳಿ, ನೈಟಿ ಹಾಕೊಂಡು ಕುತ್ಕೋ.
ಅಷ್ಟೇ ಕೆಲಸ ಇವತ್ತು. ಏನಂತೆ ಚಿನ್ನ, ಇವತ್ತು ಹೆಂಗಿತ್ತು ಚಿನ್ನ?
ಚೆನ್ನಾಗಿತ್ತು.
ಆಯ್ತಾ?
ಏನು ಚೆನ್ನಾಗಿತ್ತು ಕೇಕಾ? ನೋಡಿದ್ರೆ ನೈಟ್ ಪ್ಯಾಂಟ್ ಥರ ಕಾಣಿಸುತ್ತೆ ಅಲ್ಲಾದ್ರು.
ಹ್ಞೂ ಕಾಣಿಸುತ್ತೆ.
ಮ್ಯಾಚಿಂಗ್ ಇದಕ್ಕೆ ಇದಕ್ಕೆ ಅದು.
ಎಸ್, ಆ್ಯಕ್ಚುಲಿ ಇಲ್ಲಿ ಒಂದು ರೀಲ್ಸ್ ನೋಡ್ಬಿಟ್ಲು ನನ್ನ ನಾದ್ನಿ, ಅದೀಗ ಮಾಡಬೇಕು ಅಂತ ಅನ್ಕೊಂಡು ಪಾಪನ ಈ ಮಧ್ಯ ಮಲಗಿಸ್ಬಿಟ್ಟು ಎಷ್ಟೋ ಆಟ ಸಾಮಾನುಗಳು ಕೊಟ್ಟಿದ್ದಾರೆ, ಅವ್ನು ಯಾರು ನಂಗೆ ಆಟ ಆಡಕ್ಕೆ ಬಿಡ್ತಿಲ್ಲ ಅಂತ ಒಂದು ರೀಲ್ಸ್ ನೋಡ್ಬಿಟ್ಲು.
ನಾನು ತೋರಿಸಿ ಫಸ್ಟು.
ಅದನ್ನ ಮಾಡಬೇಕು ಅಂತ ಇವಾಗ ಕುಂತವ್ರೆ ಇವಾಗ. ಲೇ ಸಾಕು ಬಿಡೆ
ನನ್ನ ಮಗಳು.
ರೀ, ನನ್ನ ಮಗಳು ಇನ್ನೂ ಮೂರು ತಿಂಗಳು ಕಂಪ್ಲೀಟ್ ಆಗಿಲ್ಲ, ಎಷ್ಟು ಗೊಂಬೆಗಳು ಮಡಿಕೊಂಡವಳು. ಯಪ್ಪೊಪ್ಪೊಪ್ಪೊಪ್ಪೊಪ್ಪೊ, ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ ಇಪ್ಪತ್ತು ಗೊಂಬೆಗಳ ಮೇಲೆ ಐತೆ, ಇಪ್ಪತ್ತು ಗೊಂಬೆ ಇಪ್ಪತ್ತು ಆಟ ಸಾಮಾನುಗಳ ಮೇಲೆ ಐತೆ ಗೈಸ್. ಇಲ್ಲಿ ಇವಾಗ ಮಧ್ಯೆ ಇಲ್ಲಿ ಮಲಗಿಸ್ಬಿಟ್ಟು ಅವಳಿಗೆ ವಿಡಿಯೋ ಮಾಡ್ಬೇಕಂತೆ. ಯಾವ ಮ್ಯೂಸಿಕ್ ಚಿನ್ನದು?
ಎಷ್ಟೊಂದು ಆಟ ಸಾಮಾನುಗಳಿದಾವಪ್ಪ, ಒಂದು ಕೊಡೋದಿಲ್ಲ. ನನ್ ಕೈ ಕಟ್ಟಾಕ್ಬಿಟ್ಟಿದ್ದಾರೆ, ಎಲ್ಲ ಬಾಯಲ್ಲಿ ಇಟ್ಕೊಂಡು ಚೀಪ್ತೀನಿ ಅಂತ. ನೋಡಿ ಎಂತ ಶಿಕ್ಷೆ ಕೊಟ್ಟಿದ್ದಾರೆ. ನಂಗಂತೂ ತುಂಬಾ ಬೇಜಾರಾಗುತ್ತೆ, ಸುಮ್ಮನೆ ಇರು.
ಗೈಸ್, ಈ ರೀಲ್ಸ್ನ ಇಲ್ಲಿ ಮಾಡಬೇಕು ಅಂತ ಅಷ್ಟೊಂದು ಆಟ ಸಾಮಾನುಗಳನ್ನ ನಾವು ಮಡಗಿದ್ದೀವಿ ಗೈಸ್ ಇವಾಗ. ಗೈಸ್ ಫೈನಲಿ ಅಂತೂ ಇಂತೂ ಎಲ್ಲ ಸೆಲೆಬ್ರೇಷನ್ ಸಹ ಮುಗೀತು, ತುಂಬ ಚೆನ್ನಾಗಾಯಿತು. ಇವಾಗ ನಾವು ಊಟ ಊಟ ಮಾಡ್ತಾ ಇದ್ದೀವಿ. ಊಟದಲ್ಲಿ ಇವಾಗ ಮಟನ್ ಸಾರು, ಈ ಕಡೆ ರೈಸು, ಈ ಕಡೆ ಇದೆ ಪಾಯಸ, ಸೀಮೆ ಅಕ್ಕಿ ಸಬ್ಬಕ್ಕಿ ಪಾಯಸ ಗೈಸ್. ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ. ಸೊ ಇವತ್ತು ಖುಷಿಗೆ ನನ್ನ ಮಗಳು ನಮ್ಮಿಬ್ಬರು ಆ್ಯನಿವರ್ಸರಿಗೋಸ್ಕರ ನನ್ನ ಹೆಂಡತಿ ಮಾಡಿರೋಂಥ ಅಡುಗೆ ಗೈಸ್ ಇದೆಲ್ಲ. ಓಕೆ, ನಮ್ಮ ಅತ್ತೆ ಇಲ್ಲಿ ಲಿಮಿಟ್ ಕಟ್ ಮಾಡ್ತಾರೆ, ಇವರು ಕಟ್ ಮಾಡ್ತಾರೆ. ಅದು ಹಂಗೆ ಸೌತೆಕಾಯಿ ಕಟ್ ಮಾಡಿಬಿಡಿ. ಅಲ್ಲಿ ಅಂತೂ ಇಂತೂ ಊಟ ರೆಡಿ ಆಗಿದೆ. ಊಟ ಊಟ ಬಡಿಸ್ತಾ ಇದ್ದೀವಿ.
ಫಸ್ಟ್ ನೀವು ಹಾಕೊಳ್ಳಿ.
ಆ ಕಡೆ ಐತೆ ನೀವು
ಇಡೀ.
ನನಗೆ ಎಲ್ಲ ಹಾಕೊಡ್ಬಿಡು ಆಮೇಲೆ.
ಇವಾಗ ನೋಡ್ರಿ, ಊಟಕ್ಕೆ ಮಟನ್ ಸಾರು, ಮಟನ್ ಸಾರು, ಮಟನ್ ಸಾರು.
ಸಾಂಬಾರು ನೀಟಾಗಿ ಸಾರು.
ಗೈಸ್, ನಾನು ನಿಮಗೆ ಊಟ ಮಾಡ್ಕೊಂಡು ಸಿಗ್ತೀನಿ.
ಫೋಟೋನ ಹಾಕೊಡ್ತೀನಿ ಇಲ್ಲ ನೀನು ನನಗೆ.
ಓಕೆ, ಬಾಯ್ ಬಾಯ್ ಚಿನ್ನು. ಗೈಸ್, ಆ್ಯಕ್ಚುಲಿ ಊಟ ಎಲ್ಲ ಮುಗ್ದಿದೆ. ಸೊ ಇವಾಗ ನನ್ನ ಹೆಂಡತಿ ಸೀಮೆಕ್ಕಿ ಪಾಯಸ ಮಾಡಿದ್ದಾಳೆ. ಸೊ ಸೀಮೆಕ್ಕಿ ಪಾಯಸ ತಿನ್ಕೊಂಡು ಸಿಗ್ತೀನಿ ನಿಮಗೆ. ಗೈಸ್, ಆ್ಯಕ್ಚುಲಿ ನಾವು ನಿನ್ನೆ ನೈಟ್ ಮಲಗಿದ್ದು. ಸೊ ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. ಏನಕ್ಕೆ ಅಂದರೆ ಸಿಕ್ಕಾಪಟ್ಟೆ ಟಯರ್ಡು ಕೂಡ ಆಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾವು ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ. ಇವಾಗ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನಮ್ಮ ಅತ್ತೆನೂ ಸಹ ರಿಟರ್ನ್ ಮನೆಗೆ ಹೋಗ್ತಾ ಇದ್ದಾರೆ. ಅದಕ್ಕೆ ಹಂಗೆ ಅವ್ರಿಗೆ ಸರ್ಕಲ್ ಡ್ರಾಪ್ ಮಾಡ್ಬಿಟ್ಟು ನಾನೇ ಕೆಲ್ಸಕ್ಕೆ ಹೋಗ್ತೀನಿ ಗೈಸ್. ಗೈಸ್, ಆ್ಯಕ್ಚುಲಿ ನೆನ್ನೆ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೆ. ಥರ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಅಂತ. Love you all, take care, bye bye.